ಅಡ್ಗೆ ಏನು ಮಾಡಿದಿ?
ಮಾವರ, ಅದು ಅನ್ನ ಸಾರ ಮಾಡೇನ್ರಿ. ಸಾರ ಕುದಿಯಾಕಿಟ್ಟೇನ್ರಿ, ಅನ್ನ ಮಾಡಿ ಬೊಗನ್ಯಾಗ ತೆಗ್ದಿಟ್ಟೇನ್ರಿ.
ಯಾಕೆ ರೊಟ್ಟಿ ಮಾಡಕ್ಕೆ ಏನಾಗಿತ್ತ? ಅಲ್ಲ, ಸಗಣ ಹಾಕಿ ಬಳದು ಎಲ್ಲ ಮಾಡಿ ಸಗಣ ಓದುವುದು ಕುಳಿ ಬಡ್ದು ಎಮ್ಗಳು ಹಿಂಡಿ ಎಲ್ಲ ಮಾಡ್ಕೆಸ ಹೊಲಕ್ಕೆ ಹೊಂಟಿವಿ, ಅನ್ನ ಸಾರ ಮಾಡ್ಬಿಡ್ತಿ. ಹೊಟ್ಟಿ ಹಸಿತತಿ ಇಲ್ಲ, ಮ್, ವಯಸ್ಸಾಗೈತಿ ಅನ್ನೋದು ತಿಳಿತತ ಇಲ್ಲ ನಿನಗೆ?
ಮಾವರ, ಅತ್ತೆ ಮುಂದೆ ಹೇಳೇನಲ್ರಿ, ಅವ್ವ ಅಡ್ಗೆ ಕಟ್ಕೊಂಡ್ ಬರತ್ತಾಳ, ರೊಟ್ಟಿ ಚಪಾತಿ ಎಲ್ಲ ಥರ ಅಡ್ಗೆ ಮಾಡಿ ಕಟ್ಕೊಂಡು ಬರಾಕತ್ತಾಳ. ಅದಕ್ಕೆ ಅತ್ತೆ ಮುಂದೆ ಹೇಳೋಣ, ಅನ್ನ ಸಾರು ಅಷ್ಟೇ ಮಾಡಂದ್ರಿ.
ನಿಮ್ಮವ್ ಕಟ್ಕೊಂಬಂದು ಕೊಡೋದು ಯಾವಾಗ, ನಾವು ತಿನ್ನೋದು ಯಾವಾಗ? ಅಟ್ರ ಪೂರ್ತಕ ನಮಗೆ ಈಗ ಮಾಡಿ ಕಟ್ಟಿದ್ರ ನಾವು ತಿಂದ ಕಸ ಕಟ್ಕೊಂಡು ಹೋಗ್ತಿದ್ರು. ನಿಮ್ಮವ್ ಕಟ್ಕೊಂಬಂದು ಕುದ್ಕೊ ತಿಂತಿದ್ದಿಲ್ಲ.
ಮಾವರ, ಹಂಗ್ಯಾಕೆ ಮಾತಾಡ್ತೀರಿ? ಅಲ್ಲ, ಅವ್ವ ಕಟ್ಕೊಂಡು ಬರಾತೇನಿ ಲಘು ಯವ್ವ, ಏಳರ ಬಸ್ಸಿಗೆ ಹತ್ತೀನಿ ಬರ್ತೇನಿ ಅಂತಂದ್ರೆ ಅದಕ್ಕೆ ನಾ ಇದನ್ನ ಮಾಡೀನಿ.
ದೊಡ್ಡ ಇದನ್ನ ಹೊತ್ಕೊಂಡ್ ಬರತ್ತಾರ ಗುಡ್ಡಾನ, ಮನ್ಯಾಗ ಉಪಾಸ್ಕೊಂಡಿರ್ತಾವ ಇಲ್ಲಿ. ಲಘು ಲಘು ನಂಗೆ ಅನ್ನ ಸಾರ ಹಾಕೊಂಬ, ಇಲ್ಲ ಚಾರ ಮಾಡಿ ಉಪ್ಪಿಟ್ರ ಮಾಡ್ತೀಯ ನೋಡು.
ಹ್ಞೂ ಯವ್ವ ಲಕ್ಷ್ಮಿ, ಓ.
ಹ್ಞೂ, ಅವು ಬರೋಣ ಕಿವಿ ನಾಲ್ಕಕ್ಕಾವು. ಹ್ಞೂ.
ಬೀಗ್ರ, ಆರಾಮದಿರನ? ಹ್ಞೂ, ಆರಾಮದೇನಿ. ಲಕ್ಷ್ಮಿ ರೀ ಅಡ್ಗೆ ಕೊನೆಯಾಗ ಇರ್ತಾಳ, ಮತ್ತೆಲ್ಲ ಇರ್ತಾಳ ಲಕ್ಷ್ಮಿ? ಎಲ್ಲ ಅಂದ್ರೆ ಬಿಟ್ರೆ ತನ್ನ ಕೋನ್ಯಾಗ ಕುಂತಿರ್ತಾಳ, ಬಿಟ್ರೆ ಅಡ್ಗೆ ಕೊನೆಯಾಗ ಬರ್ತಾಳ. ಏನ ಈಗ ಬಂದದ್ದು ನೀವು? ಏನಿಲ್ರಿ, ಅದು ಹೊಟ್ಟಿಲೇ ಇದ್ಲಲ್ಲ, ನಾನಾ ಬಾಯಿ ರುಚಿ ಬೈಕೆ ಅಡುಗೆ ಮಾಡ್ಕೊಂಡು ಹೋದ್ರಾತ ಅಂಥೇಳಿ ಬೈಕಿ ಬುತ್ತಿ ಅಡುಗೆ ಮಾಡ್ಕೊಂಡು ಹೋದ್ರಾತಂತೆ ಬನ್ನಿರಿ. ಹಾಂ, ಇಸ ಆದಂಗೆ ಆಗಿರ್ತೈತೆ. ಅವತರ ಕೈ ತಿಂದು ಅವ್ರಿಗೆ ತಿನ್ನಕ್ಕೆ ಹಾಕಿರಲ್ಲ, ಹಾಗಾಗಿ ನಾನು ಮನ್ಯಾಗ ಖಾಲಿನೇ ಇದ್ದೇನೆ ರೀ. ಎಲ್ಲ ಅವ್ರು ಇವ್ರು ಆ ಕಡೆ ಈ ಕಡೆ ಹೋಗಿದ್ರೆ ಹಾಗಾಗಿ ಮಾಡ್ಕೊಂಡು ಹೋದ್ರ ಅದಕ್ಕಪ್ಪಂತೆ ಬನ್ನಿ. ಏನು ಬಸರಾಗಿ ಒಂದು ಏಳೆಂಟು ತಿಂಗ್ಳು ಆತನಲ್ರಿ? ಅಲ್ರಿ, ಈಗರ ಬಸರಾಗಿ ದೀಡ್ ತಿಂಗಳಾಗಿಲ್ಲ, ಬೈಕಿ ಬುತ್ತಿ ಅಂತ ತೊಗೊಂಬಂದಾರಲ್ಲ. ತರವಾರ ಬಿಡ್, ನಾ ಏನು ಬೇಡ ಅನ್ನತ್ತಿಲ್ಲ, ಆದ್ರೆ ಹೇಳಾಕತ್ತಾನ ಏನು ಏನು ದೊಡ್ಡ ಬೈಕಿಗೆ ಆಕಿಗೆ ಏನು ಆಕಿಗೆ ಇಲ್ಲಿ ಇಲ್ದಾರ್ದೈತಿ? ಮನ್ಯಾಗ ಏನು ಸಂಪೂರ್ಣವಾಗಿ ತುಂಬೈತ್ರಿ ಮನ್ಯಾಗ ರೇಷನ? ಹಾಂ, ಏನು ಹಾಕಿದ ಕೈ ಹಾಕಿದ ಬಾಯಿ ತಿಂದದ್ದ ಹೌದು ಅನ್ನೋದು ಹಂಗೆ ಮಾಡ್ತಾಳೆ ಮನ್ಯಾಗ. ಹಾಂ, ಆಕಿಗೇನು ಕಮ್ಮಿ ಆಗೈತಂತೆ ನೀವು ತೊಗೊಂಬರ್ತೀರಿ? ಇಲ್ರಿ, ನೀವೇನು ನನ್ನ ಮಗಳಿಗೇನು ಕಡಿಮೆ ಮಾಡಿಲ್ಲ, ಎಲ್ಲ ಸಂಪೂರ್ಣವಾಗೇ ಐತಿ. ಆದರೂ ತಾಯಿ ಕೈ ರುಚಿ ಅನ್ನೋದು ಮಕ್ಕಳಿಗೆ ಆಸೆ ಇರ್ತೈತಲ್ಲ, ಹಿಂಗಾಗಿ ಸ್ವಲ್ಪ ನಾವು ಮೇಲೆ ಮೇಲೆ ಒಟ್ಟು ತಂದು ಕೊಡ್ತಾಯಿದ್ರೆ ಅವಕ್ಕೂ ನ್ಯಾಲ್ಗಿ ರುಚಿ ಅನ್ನೋದು ಇಸ ಆಗಿರ್ತೈತಿ. ಎಲ್ಲ ಹುಳಿ ಉಪ್ಪು ಖಾರ ಎಲ್ಲ ಹಾಕಿ ಹದವಾಗಿ ಮಾಡಿದ ಮಕ್ಳಿಗೆ ಪ್ರೀತಿಯಿಂದ ತಾಯಿ ಪ್ರೀತಿ ಅಡುಗೆ ಮಾಡಿದ್ದನ್ನು ಕೊಟ್ರೆ ಖುಷಿ ಆಕ್ಕೈತೆ ಅಂತ ತೊಗೊಂಡು ಬನ್ನಿರಿ ನಾ. ಆತ ತಗೋರ್ವ, ನಿನ್ನ ಪ್ರವಚನ ಕೇಳಾಕಂದ್ರೆ ಮತ್ತೆ ಎಲ್ಲೋ ಬರ್ತೈತಿ. ಅಡುಗೆ ಕೊನೆಯಾಗ ಹೋಗು. ಹಾಂ ರೀ.
ನಿಮ್ಮ ಅವ್ವ ಬಂದನ ಮೊದಲು ತಾಟ ಬಿಚ್ಚಿ ನನಗೆ ಮೊದಲು ಹಚ್ಕೊಂಬಂದು ಕೊಡು ನೋಡ್ರಿ ಏನ.
ಹಾಂ ರೀ. ಅಯ್ಯೋ, ನಮ್ಮ ಅವ್ವ ಬಂದ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು ರೀ. U K Kannada cartoon ಚಾನಲ್ನಿಂದ ನನ್ನ ಸಬ್ಸ್ಕ್ರೈಬರ್ಸ್ಗೆ, ನನ್ನ ವ್ಯೂವರ್ಸ್ಗೆ ದೀಪಾವಳಿ ಹಬ್ಬದ ಶುಭಾಶಯಗಳು ಅಂತ ವಿಡಿಯೋ ಮೂಲಕನೇ ತಿಳಿಸ್ತಾ ಇದ್ದೀನಿ. ನಾಳೆನೇ ಅಮಾವಾಸ್ಯೆ, ನಾಡ್ದೇನೆ ಪಾಡ್ಯ. ಸೊ ಎಲ್ಲರ ಮನೇಲೂ ದೀಪಾವಳಿ ಹಬ್ಬನ ಏನು ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲ ಕಡೆನೂ ಈಗ ಲಕ್ಷ್ಮೀ ಪೂಜೆ ಮಾಡಿ ದೀಪನ ಹಚ್ಚಿ ಎಷ್ಟು ಚೆನ್ನಾಗಿ ಮಾಡ್ತಾರಲ್ಲ. ದೀಪಾವಳಿ ಹಬ್ಬ ಅನ್ನೋದು ಒಂದು ದೊಡ್ಡ ಹಬ್ಬ ಆಗಿದೆ. ಹಾಗಾಗಿ ಬೆಳಕಿನ ಹಬ್ಬವು ನಿಮ್ಮ ಜೀವನವನ್ನು ಬೆಳಗಲಿ, ನಿಮಗೆ ಆಯಸ್ಸು ಮತ್ತು ಸಂತೋಷವನ್ನು ಕೊಟ್ಟು ಕಾಪಾಡಲಿ ಅಂತ ದೀಪಾವಳಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಎಲ್ಲರೂ ಚೆನ್ನಾಗಿ ದೀಪಾವಳಿ ಹಬ್ಬನ ಆಚರಿಸಿ. ಮತ್ತು ಯಾರ್ಯಾರು ಯಾವ್ಯಾವ ಥರ ಅಡುಗೆನ ಬಗೆ ಬಗೆ ಅಡುಗೆ ಮಾಡ್ತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲ ಅಂದರೆ ಸಾಧ್ಯ ಆದರೆ ತಿಳಿಸಿ, ಇಲ್ಲ ಅಂದರೆ ಇಲ್ಲ. ನಾನೆಲ್ಲ ಕಮೆಂಟ್ಗೂ ರಿಪ್ಲೈ ಮಾಡ್ತೀನಿ. Thank you so much. ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಬರ್ರಿ, ನಮ್ಮವ್ವ ಅಡುಗೆ ಮಾಡ್ಕೊಂಬಂದಾಳ, ತಿಂದ್ಬಿಡಣ್ರಿ ಬರ್ರಿ. ಯಾವ ಯಾವ ಆರಾಮದೇನು ಬಿ? ಅಯ್ಯೋ ನಾ ಬರಾಕತ್ತೀನಿ, ನಮ್ಮ ಮಾವ ಮಾತಾಡ್ತಿದ್ದ ಅದಕ್ಕೆ ನಿಂತೀನಿ. ಯವ ಯವ ಮನೆಗೆಲ್ಲ ಆರಾಮದಾರ? ಅಪ್ಪ ಅದು ಆರಾಮದಾರ ಬಿ? ಅಪ್ಪ ಬಂದಲ್ಲ? ಯವ ಅಪ್ಪ ಅದು ಬರಲಿಲ್ಲ? ಇಲ್ಲವ ನನ್ನ ಮಗಳ, ನಿಮ್ಮಪ್ಪ ಬರಲಿಲ್ಲ, ಕೆಲಸ ಭಾಳ ಇತ್ತಂತೆ ಕೆಲ್ಸಕ್ಕೆ ಹೋದ, ಹಂಗಾಗಿ ನಿಮ್ಮ ಅಣ್ಣಗಳು ಇರಲಿಲ್ವ. ಅದಕ್ಕೆ ಅದಕ್ಕೆ ನಾನು ನಿನ್ನ ನೋಡ್ಕೊಂಡು ಹೋದ್ರ ಅದನ್ನ ಬನ್ನಿ. ನಿನ್ನ ನೋಡಿ ಭಾಳ ಖುಷಿ ಆತವ. ಆದರೂ ಯವ್ವ ನಿನ್ನ ಕೊಳ್ಳ ಬನ ಬನ ಅನ್ನತತ್ತೆ ನನ್ನ ಮಗಳ. ಆ ನಕ್ಲೇಸ ನಾ ಹೆಂಗಾರ ಮಾಡಿ ಬಿಡಿಸ್ಕೊಡ್ತಾನೆ ಯವ್ವ. ಯವ್ವ ಇರ್ಲಿ ಬಿಡ್ಬೆ, ಅಲ್ಲ ವೈನಿ ಕೊಟ್ಟಾರಲ್ಲ ನಂಗೆ, ಅದೇ ಚಂದ ಐತಿ. ಆದ್ರೆ ಅದು ವಜ್ಜೆ ಭಾಳ ಐತಿ ಬೇ, ತೆಗ್ದ ಇಟ್ಬಿಟ್ಟನ. ಹ್ಞೂ ಬರೇ ಕರ್ಮನಿ ತಾಳಿ ಒಂದು ಹಾಕೊಂಡಿರ್ತಾನೆ, ಒಳಗೆ ಹಾಕೋತಾನೆ ತಾಳಿ, ಹಿಂಗೆ ಮ್ಯಾಲ ಕಾಣಕ್ಕೆ ಹಾಕೋಬಾರ್ದಲ್ಲ, ದೃಷ್ಟಿ ಹಾಕತ್ತಂತೆ ಒಳಗೆ ಹಾಕೊಂಡಿರ್ತಾನೆ. ಯವ್ವ ನನಗೆ ಅದು ನಕ್ಲೇಸ್ ಭಾಳ ದೊಡ್ಡದಾಗೈತೆ, ಅದಕ್ಕೆ ನಾ ತೆಗ್ದ ಇಟ್ಬಿಟ್ಟಿರ್ತಾನೆ. ಎಲ್ಲಾರ ಹೋಗುವ ಬರುವಾಗಟ್ಟ ಹಾಕೋತಾನೆ ಬಿ. ಕಿವ್ಯಾನು ತೆಗ್ದಿಟ್ಟಿರ್ತಾನೆ, ದಿನ ಹಾಕೊಳ್ಳೋ ಹಾಕೊಂಡ್ಬಿಡ್ತಾನೆ. ಹ್ಞೂ ನೀ ಏನು ಅಂದೇನು ಬಿಡಿಸ್ಕೊಡ್ಬೇಡ. ಇಲ್ಲವ ಆಕೆ ಅಂದ್ಲು ನಿಮ್ಮ ವೈನಿ, ಆಕಿದ ಅನ್ನೋದು ಏನೈತ್ರಲ್ಲ ಅದು ನಾ ಕೊಟ್ಟದ್ದ ಬೇರೆ, ಅಕ್ಕಿದು ಅನ್ನೋದು ಅಕ್ಕಿದೇನು ವಸ್ತು ಐತಿ ಅದನ್ನು ಅವ್ರಿಗೆ ಬಿಡಿಸ್ಕೊಡ್ರಿ, ನಮಗೆ ಬೇಡ, ನಮ್ದು ರಗಡೈತಿ ನಮ್ಗೆ. ನಾಳೆ ಎಷ್ಟು ದಿನ ಇರ್ತೀವಿ ಎಷ್ಟು ದಿನ ಇರಲಿ, ನಾಳೆ ನಾವು ಹೊಸ ಮನೆಗೆ ಹೋಗ್ತೀವಲ್ಲ ಅಲ್ಲಿ ನೀವು ಬಂದುಬಿಡು ಅತ್ತಿ ಅಂತ ಎಲ್ಲ ಹೇಳೈತೆ ಹುಡುಗಿ. ಭಾಳ ಐತವ ಅದು, ಬಾಳೆಕ ಭಾಳ ಒಗತೈತಿ ಹುಡುಗಿ. ಹ್ಞೂ ಅದಕ್ಕೆ ನಾನು ನಿನಗೆ ಬಾಯಿ ಕಹಿ ಆಗಿರ್ತತ್ಲ, ಬೈಕಿ ಬುತ್ತಿ ಅಂತ ಏನರ ಅಡುಗೆ ಮಾಡ್ಕೊಂಬಂದ್ರಾತಂತೆ ಮಾಡ್ಕೊಂಬಂದನವ. ಬಾ ಅಡುಗೆ ಬಿಚ್ಚು ಇಲ್ಲೇ ಇಟ್ನೆ, ನಿಮ್ಮ ಮಾವ ಇದ್ದಲ್ಲ ಅದಕ್ಕೆ ಅವ್ರು ತಾಟ ಹೋಗ್ಲಂತೆ ಇಲ್ಲೇ ಬಾ ಅಡುಗೆ ಮನೆ ಬಾಗಿಲು ಕಿಟ್ಟನೆ ತೊಗೊಂಡು ಬರ್ತಾನೆ ಅಂತ. ಯವ್ವ ಏನು ಅಡುಗೆ ಮಾಡ್ಕೊಂಬಂದಿವಿ ಥರ ಥರ, ಇನ್ನೂ ಚೀಲದಾಗ ಕರ್ಚಿಕಾಯಿ, ಹುರಕ್ಕಿ ಹೋಳ್ಗೆ, ಚಕ್ಲೆ, ರವೆ ಉಂಡೆ ಎಲ್ಲ ಮಾಡಿಯಲ್ವೇ? ಎಲ್ಲ ಯಾವಾಗ ಮಾಡಿದೆ ಯವ್ವ ನೀನು? ಇದಿಷ್ಟು ಅಡುಗೆ ಸಾಕಲ್ಲ ಅಂತ ಇದೆಲ್ಲ ಮಾಡಿಯಲ್ಲೇವ್ವ?
ಏ ಹೋಗ್ಲಿನ ತಾಯಿ ಮಗಳು ಮಾತಾಡ್ಕೊಂತ ಅಲ್ಲೇ ಒಳಗ ನುಂಗಿ ಹಿಂಗ್ಯಾರು ನನಗರ ಹೊಟ್ಟಿ ಹಸದ ಹಾವಾಗೈತಿ. ಅವ್ರ ಅವ್ವ ಬಗೆ ಬಗೆ ಅಡ್ಗೆ ಮಾಡಿ ಕಡ್ಕೊಂಬಂದ ಅವು ವಾಸನೆ ನೋಡ್ರಿ ಇಲ್ಲಿ ಬರಾಕತ್ತತೆ. ಒಂದಿಟ್ಟು ಹಾಕೊಂಬರು ಬಡ ಬಡ ಎಲ್ಲ ಕಡೆ ತಾಟ್ನ್ಯಾಗ ಹಚ್ಕೊಂಡು ಬರೋ ಹೋಗಿ ತಿಂದ ಬಿಡ್ತಾನ ಮೊದಲು. ಹಂಗಡ್ಡೆ ಬಿರು ಕಟ್ಟಿಬಿಡ ಅದನ್ನ. ಹ್ಞೂ.
ತಿನ್ನಾಕ ಬಡ್ಕೊನಿ. ಹ್ಞೂ ಬುದ್ಧಿಲ್ಲ ಬೊಕ್ಕಾಲಿಲ್ಲ ಮಗಳ, ನಿಂಗೇನು ಬೇಕಲ್ಲ ಅದನ್ನೆಲ್ಲ ತಾಟ್ನ್ಯಾಗ ಹಚ್ಕೊಂಡು ಹೋಗ್ತೀನಿ ನೀವು ಏನ? ಹಾಂ ಬೇ, ಆತು ಬೇ. ಇವ ಮೊಸರನ್ನ ಇಲ್ಲಿಟ್ಟೈತೆ, ಇದನ್ನು ನಿಮ್ಮ ಮಾವಾಗದು ಹಚ್ಚಂತೆ, ಅಲ್ಲಿ ಬೋನ್ಯಾಗಟ್ಟೈತ್ಲ ಅದನ್ನ ಇದನ್ನು ಮಾಡು. ಹ್ಞೂ ಬೇ, ನಾನು ಅಲ್ಲೇ ಹೊರಗೆ ಕುಂಡಿರ್ತನವ, ನಿಮ್ಮ ಅತ್ತಿ ಮತ್ತು ತಾಯಿ ಮಗಳು ಒಳಗೆ ಕುಂತು ಅವರ ತಿನ್ನಾಕತ್ರ ನಾನು ಅನಿಸ್ಕೊದು ಬರ್ತೈತಿ. ನಾ ಅಲ್ಲೇ ಹೊರಗೆ ಕುಂಡಿರ್ತೇನೆ, ನೀನು ನಾ ಎಲ್ಲ ತೆಗೆದಿಟ್ಟನಲ್ಲೇವ, ತಾಟ್ ಹಸ್ ಮಾಡಿ ನಿಮ್ಮ ಮಾವ ಮೊದಲು ಹಚ್ಕೊಟ್ಬಿಟ್ಟೆ. ನಿಮ್ಮ ಮಾವ ತಿನ್ನಂದ್ರೆ ನಾವೆಲ್ಲ ಹೆಣ್ಮಕ್ಳು ಕುಡ್ ತಿನ್ನಕ್ಕೆ ಬರ್ತೈತಿ. ಹ್ಞೂ ಆತು ಬೇ. ಎಲ್ಲರೂ ಹೊರಗೆ ಹೋಗಿರ್ತಾರೆ. ಹೊರಗೆ ಹೋದಾಗ ಅಲ್ಲಿ ಮೊಸರನ್ನ ಅಂತ ಇರುತ್ತಲ್ಲ, ಅದಕ್ಕೆ ಅವರ ತಮ್ಮನ ಹೆಂಡತಿ ಜಾನ್ವಿ ಅದಕ್ಕೆ ಕಳ್ಳಿ ಹಾಲು ಮಿಕ್ಸ್ ಮಾಡಿರ್ತಾಳೆ. ಅದು ಯಾರಿಗೂ ಗೊತ್ತಿಲ್ಲದ ಅರಿಯದ ಲಕ್ಷ್ಮಿ ತಿಂತಾಳ ಇಲ್ವಾ ಮುಂದೆ ನೋಡಿ. ಅಯ್ಯೋ ಶ್ ಶ್ ಅಯ್ಯೋ ಅಯ್ಯೋ ಯಾವ್ದು ಅಡುಗೆ ಬಾಯಿ ಹಾಕ್ತೋ ಏನು. ಈಗ ನಮ್ಮ ಮಾವ ಹೋಗಿ ತಾಟ ಹಚ್ಕೊಟ್ಟು ಬನ್ನಿ. ಇದೇನು ಬೇಕಾ? ಹಾಂ, ಮೊಸರನ್ನ ಆಟ ತಿಂದಿರ್ಬೇಕಿದೆ. ಅದರಂತೆ ಐತಾದ್ರೆ ಇದಕ್ಕೆ ಮೊದಲ ಮೊಸರು ಹಾಲು ಅಂದ್ರೆ ಭಾಳ ಇಷ್ಟ ಅಲ್ಲ. ಹ್ಞೂ, ಅದ್ರಾಗ ಬಾಯಿ ಹಾಕೈತಿ, ಅದನ್ನ ತೆಗ್ದೆ ಬ್ಯಾರದಿರ್ತಾನೆ. ಹ್ಞೂ ಶ್ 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 ಹಾಳಾದ ಬೇಕು. ನಮ್ಮವ್ವ ಎಂಥ ಚಲೋ ಮೊಸರನ್ನ ಮಾಡ್ಕೊಂಬಂದಿದ್ಲ, ಎಲ್ಲ ಕುಡಿ ದಾಳಂಬ್ರಿ ಅನ್ನೋದು ಹಾಕಿ ಮಾಡ್ಕೊಂಬಂದಿದ್ಲು. ಏನಾತು ಈಗ ಇದು ತಿಂದೈತಿ, ಇದನ್ನು ಒಗದ ಇನ್ನೇನು ಮಾಡಲಿ? ಹ್ಞೂ, ನಮ್ಮವ್ಗ ಇದು ತಿಂದೈತಂತಂದ್ರೆ ನನ್ನ ನಮ್ಮ ಅತ್ತಿ ನನ್ನ ಬೈತಾಳೆ, ಮುಚ್ಚಿಟ್ಟು ಬರಾಕ್ ಬರ್ಲನ, ಹಿತ್ತಲು ಬಾಲಕದ ಹಾಕಕ್ಕೆ ಬರ್ಲನ, ಹಾಂ ನಿಂಗೆ ಎಲ್ಲ ತಕ್ಕೊಂಡು ಬಂದು ಕುಂದಿರ್ತಿಯಲ್ಲ ಅಂತೇಳಿ. ಅದಕ್ಕೆ ಅದನ್ನು ತೆಗೆದು ಒಗದು ನಮ್ಮ ಅವ್ಗೂ ಹೇಳಲ್ಲ. ಹ್ಞೂ, ಎಲ್ಲರಿಗೂ ಹಚ್ಚಿ ಬಿಡ್ತೇನೆ. ನಮ್ಮ ಅವ್ಗ ಹೇಳಿನಂದ್ರೆ ನಾ ಮಾಡ್ಕೊಂಬಂದಿದ್ನಲ್ಲ ಅದನ್ನು ಹಚ್ಚಿದೆಲ್ಲ ಮತ್ತೆ ಅಂತ ಅಂತಾಳ. ಅದಕ್ಕೆ ನಮ್ಮ ಅವ್ಗೂ ಹೇಳೋದು ಬೇಡ. ಈ ಮೊಸರನ್ನ ಒಗೆದು ಬೇರೆ ಮೊಸರನ್ನ ಮಾಡ್ತೇನೆ. ಹ್ಞೂ ಹ್ಞೂ ಮಸ್ತಾಗೈತಿ, ಬಾಯಾಗ ರುಚಿ ಆಗೈತಿ. ಎಲ್ಲ ಹದವಾಗಿ ಹಾಕೇನಿ, ಬೆಳ್ಳುಳ್ಳಿ ಮತ್ತು ಉಪ್ಪು, ಖಾರ, ಹಸಿ ಖಾರ, ಕೊತ್ತಂಬರಿ, ಕರಿಬೇವು, ಸಾಸ್ವೆ ಎಲ್ಲ ಹಾಕೇನಿ. ಆದ್ರೆ ಇವು ಒಟ್ಟ ಇಲ್ಲ ದಾಳಂಬ್ರಿ. ನಮ್ಮವ್ವ ಕೇಳಿರ ಏನು ಮಾಡಲಿ? ಹ್ಞೂ, ಮತ್ತು ನಿನಗೆ ಅಲ್ಲ ಮೊಸರನ್ನಕ್ಕೆ ದಾಳಂಬ್ರಿ ಹಾಕಿದ್ನಲ್ಲವ, ಎಲ್ಲಿ ಹೋದು ಅಂದ್ರೆ ಏನು ಹೇಳವ? ಅಲ್ಲ ಅದನ್ನ ಏನರ ತಿಂದಿದ್ನಿ ಅಂದ್ರೆ ತೀರ್ಥ. ಹ್ಞೂ, ಬೇಕು ತಿಂದಿದ್ದು ನೋಡ್ರೆ ವಾಂತಿ ಬರ್ತೈತಿ. ಈ ಥರ ಆಗೋದು ಏನು ಬಾಯಿ ಹಾಕಿಲ್ಲ. ಹ್ಞೂ ಹ್ಞೂ ಕಚ್ಚಾಗಿಲ್ಲ. ಹ್ಞೂ, ನಾ ಯಾಕೆ ನಮ್ಮ ಮಾವಾಗ ಹಚ್ಚಿದ್ನಲ್ಲ ಅಟ್ಟೆ ಇದೈತಿ, ಏನು ಕಚ್ಚಾಗಿಲ್ಲ. ಹ್ಞೂ, ಇದ ಮೊಸರನ್ನ ನಾನು ತಿಂದೈತ ತಿನ್ನೋಕೆ ನಾ ಬಂದೇನಿ. ಹ್ಞೂ, ಚಲೋ ಆತು. ತೆಗೆದು ಹೋಗಿದ್ನೆಲ್ಲ ನೋಡಿ ನೀ ಕಣ್ಣಾರ ಮತ್ತೆ ತಿನ್ನೋಕ್ಕಾಗೋದೇ ಇಲ್ಲ ಅದನ್ನು. ಹ್ಞೂ ಯವ್ವ ಏನು ಮಾಡಕತ್ತಿ? ಏನಿಲ್ಲ ಬೇ, ನಾನು ಮಾವ ಗುಟ್ಟ ಹಚ್ಕೊಟ್ನಲ್ಲ, ಇನ್ನು ನಾವೆಲ್ಲ ಉಂಡ್ರಾತಂತೆ ತಾಟಿದ್ರ ಮಾಡತ್ತೀನಿ. ಹೌದನ? ಇಲ್ಲೇ ಅಡುಗೆ ಮನ್ಯಾಗ ಕುಂತು ಉಂಡ್ರ ಅಥವಾ ಎಲ್ಲ ಓದೋದು ಎಲ್ಲಿ ಕೊಡ್ತೀವಿ? ಎಷ್ಟು ಸಲ ಓಡಾಡಿ ನೋಡಿದಿಲ್ಲ ನಿಮ್ಮ ಮಾವಾಗ ಒಂದು ಪಲ್ಯ ಹಚ್ಚ, ಒಂದು ರೊಟ್ಟಿ ಹಚ್ಚ, ಅದು ಹಚ್ಚ, ಇದು ಹಚ್ಚ, ಚಕ್ಲಿ ಹಚ್ಚ, ಹಿಂಡಿ ಹಚ್ಚ, ಚಟ್ನಿ ಹಚ್ಚ, ಮೊಸರು ಹಚ್ಚ. ಅಯ್ಯೋ, ನೀವು ಓಡಾಡ್ದ ನೋಡಿ ನಂಗೆ ತಲೆ ತಲೆ ಬಿಡ್ತ. ಅಲ್ಲ ಅಷ್ಟು ದೂರ ಕುಂದಿರ್ತಾರೆ, ಓದು ಓದು ಹಚ್ಚು ಕೊಡ್ತಾರೆ, ಅಗಡ್ಯಾಗ ಹೋಕತಿ. ಇಲ್ಲೇ ಅಡುಗೆ ಮನ್ಯಾಗ ಕುಂತ ಬಡ ಬಡ ತಿಂದ್ರಾತ. ನಿಮ್ಮ ಅತ್ತಿನೂ ಇಲ್ಲೇ ಕರಿ ತಿಂದ್ರಾತ. ಹ್ಞೂ ಅಲ್ಲ ಇವ ನಾ ಮೊಸರನ್ನಕ್ಕೆ ದಾಳಂಬ್ರಿ ಏನು ಹಾಕಿದ್ನಲ್ಲ, ಇದೇನಿದು ಒಣ ಮೊಸರನ್ನ ಆಗೈತಿ, ಹಿಂಗೆ ಆಗೈತಿ? ನಿಮ್ಮ ಅತ್ತೆ ನೋಡ್ರಿ ಏನಂತಾಳೆ, ನಿಮ್ಮ ಮಾವಾಗ ಮೊಸರನ್ನಕ್ಕೆ ದಾಳಂಬ್ರಿ ಹಣ್ಣಿಂದ ಹಾಕಿದಿ, ಇಲ್ಲಿ ನೋಡ್ರಿ ದಾಳಂಬ್ರಿ ಹಣ್ಣು ಇಲ್ಲ. ಯವ್ವ ಅದು ಅದು ಬೇ ನಾನು ಮಾವಾಗ ತಾಟ ಹಚ್ಚಿ ಕೊಡಕ್ಕೆ ಹೋಗಿದ್ನಲ್ಲ, ಅವಾಗ ಬೆಕ್ಕ ಬಂದ ಬಾಯಿ ಹಾಕ್ಬಿಡ್ತ. ಇನ್ನು ನಮ್ಮ ಅತ್ತಿಗೆ ಹೇಳಿರ ಬೈತಾಳ. ಅದಕ್ಕೆ ಮನ್ಯಾಗ ಹೆಂಗೋ ಅನ್ನ ಮಾಡಿದ್ದಿತ್ತಲ್ಲ, ಅದಕ್ಕೆ ಎಲ್ಲ ಕಲಸಿ ಬುತ್ತಿ ಕಲಸ್ದಂಗೆ ಮಾಡಿಬಿಟ್ಮಿ. ಹಾಲಿನ ಕೆನೆ, ಮೊಸರ, ಉಪ್ಪು, ಹಸಿ ಖಾರ, ಕೊತ್ತಂಬರಿ, ಬೆಳ್ಳುಳ್ಳಿ ಎಲ್ಲ ಎಲ್ಲ ಜಜ್ಜಿ ಹಾಕಿನಿ. ಮತ್ತು ಸಾಸ್ವೆ ಒಗ್ಗರಣೆನೂ ಹಾಕಿನಿ. ದಾಳಂಬ್ರಿ ಹಣ್ಣು ಇಲ್ಲ ಬೇ ಮನ್ಯಾಗ, ಅದಕ್ಕೆ ಹಾಕ್ಲಿಲ್ಲವ. ಹೌದನ? ಅಯ್ಯ, ಅದನ್ನು ನಿಮ್ಮ ತಮ್ಮನ ಹೆಂಡ್ತಿ ಕಲಿಸಿದ್ಲೇವ ಬುತ್ತಿ. ಹ್ಞೂ, ಎಷ್ಟು ಚಂದ ಕಲಿಸಿತ್ತ ನೀ ತಿಂತಿ ಅಂತೇಳಿ. ದಾಳಂಬ್ರಿ, ಹಸಿ ಖಾರ, ಆಮೇಲೆ ಕೆನೆ ಮೊಸರು, ಹಾಲಿನ ಕೆನೆ, ಉಪ್ಪು ಎಲ್ಲ ಹಾಕಿ ಹದವಾ ಕಲಿಸಿ, ದಾಳಂಬ್ರಿ ಅನ್ನೋದು ಎಲ್ಲ ಸುಲಿದು ಕಲಿಸಿ, ಮತ್ತೊಳ್ಳಿ ಸಾಸ್ವೆ ಮತ್ತು ಕರಿಬೇವು, ಎಣ್ಣೆ, ಒಣ ಕಾ ಮೆಣಸಿನ್ಕಾಯಿ ಎಲ್ಲ ಹಾಕಿ ಎಣ್ಣೆಯಾಗ ಫ್ರೈ ಮಾಡಿ ಅದನ್ನು ಸುರುವಿತ್ತು. ಏನು ಮಸ್ತ್ ಮಾಡಿದ್ದು ಬಿಡಾಕಿ. ನೋಡಾಕನ ಒಂದು ಎರಡು ಕನಸು ಅಲ್ಲಿ ನೋಡಿ ತಿನ್ಬೇಕನ್ನೋದು ಬಾಯಾಗ ಜುಳು ಜುಳು ನೀರು ಬರಾಕತ್ತೈತೆ. ಅವ್ರ ಮಗಳ ಮನೆಗೆ ಹೋಗಿ ತಿಂದ್ರಾತಂತೆ ನಾನು ಬಾಯಿ ಗಟ್ಟಿ ಹಿಡ್ಕೊಂಬಂದೀನಿ. ಇಲ್ಲಿ ನೋಡ್ರೆ ನೀ ಬೇರೆ ಮಾಡಿಟ್ಟಿ. ಇರ್ಲಿ ಬಿಡು. ಮತ್ತು ನಾ ಕಟ್ಕೊಂಬಂದಿದ್ದು ನೀ ಮತ್ತೆ ನೋಡಾಳ. ದಾಳಂಬ್ರಿ ಹಣ್ಣು ಎಲ್ಲ ಅರ್ಯಾರ್ಚಿ ನಿಮ್ಮ ಮಾವಾಗ ಹಾಕೀನಿ ಅಂತ ಹೇಳ್ಬಿಡು. ಮ್ಯಾಲಟ್ಟ ಉದುರಿಸಿದ್ರು, ಅದಕ್ಕೆ ನಿಮ್ಮ ಮಾವಾಗ ಹಾಕೀನಿ ಅಂತ ಹೇಳ್ಬಿಡು. ಯವ್ವ, ನೀ ಹೋಗಿ ಜಾನ್ವಿ ಮುಂದೆ ಅನ್ನಕ್ಕೆ ಹೋಗ್ಬೇಡ. ಮತ್ತು ಈ ಮೊಸರನ್ನ ತಿನ್ಲನ ಅಂದ್ರೆ ಹ್ಞೂ ತಿನ್ಲ ಅಂತ ಹೇಳ್ಬಿಡು. ಇಲ್ಲ ತಿಂದಿಲ್ಲ ಮತ್ತು ಅದು ಬೆಕ್ಕು ತಿಂತು ಮಾಡಿದ್ದು ಒಗದ್ಲು ಅಂತಂದ್ರೆ ಆಕಿ ಮನ್ಸಿಗೆ ಭಾಳ ಬೇಸರ ಮಾಡ್ಕೊತಾಳೆ ಬಿ. ಪಾಪ ಪ್ರೀತಿಯಿಂದ ಮಾಡಿ ಕಟ್ಟಿರ್ತಾಳ, ತಿನ್ಲು ಅಂತ ಹೇಳ್ಬಿಡು ನೀ. ಹಂಗದು ಬಿಟ್ಲದು ಅಂತ ಹೇಳಕ್ ಹೋಗ್ಬೇಡ. ಎಲ್ಲ ತಿಂದ್ಲು, ಹೊಟ್ಟೆ ತುಂಬ ತಿಂದ್ಲು, ಅದನ್ನ ತಿಂದ್ಲು ಅಂತ ಹೇಳ್ಬಿಡು ನೀ. ಅಯ್ಯ, ಮೊಸರನ್ನ ತಿಂದ್ಲು, ಎಲ್ಲ ಅಡ್ಗೆನೂ ತಿಂದ್ಲಕ್ಕಿ, ಎಲ್ಲ ರುಚಿ ನಾನು ಬಡಿಸೀನಿ ಇವ, ನಾನು ಹಚ್ಕೊಟ್ಟೆ ತಾಟ, ಎಲ್ಲ ತಿಂದ್ಲು ಅಂತ ಹೇಳ್ಬಿಡ್ಬೆ. ಯಾಕಂದ್ರೆ ನೋಡು, ನಾ ಮಾಡಿ ತಿನ್ಲಿಲ್ಲನೋ, ನನ್ನ ಮೇಲೆ ಸಿಟ್ಟೈತನೋ, ಸುಳ್ಳು ಹೇಳಿ ಒಗದ್ರನೋ ಅಂತ ಆಕಿ ಮನಸ್ಸಿಗೆ ಅನ್ಸೋದು ಬೇಡಲ್ಬೇ. ಹ್ಞೂ ಆ ತಗೋ, ಅಷ್ಟ ಮಾಡ್ತಾನು. ಹ್ಞೂ ಯಾರೇ ಎಷ್ಟೇ ದ್ರೋಹ ಮಾಡಕ್ಕೆ ಬಂದರು ಒಳ್ಳೆಯವ್ರಿಗೆ ಒಳ್ಳೆ ದೇವರು ಒಳ್ಳೇದೇ ಮಾಡ್ತಾನಂತ ಈ ವಿಡಿಯೋದಲ್ಲಿ ನೋಡಿದ್ರಲ್ಲ. ಲಕ್ಷ್ಮಿಗೆ ಅವರ ತಮ್ಮನ ಹೆಂಡತಿ ಜಾನ್ವಿ ಮೊಸರನ್ನದಲ್ಲಿ ಕಳ್ಳಿ ಹಾಲು ಮಿಕ್ಸ್ ಮಾಡಿರ್ತಾಳೆ, ಲಕ್ಷ್ಮಿ ಹೊಟ್ಟೆಗಿರೋ ಮಗು ಸಾಯಿಲ್ ಅಂತೇಳಿ. ಆದ್ರೆ ಆ ದೇವರು ಬೆಕ್ಕಿನ ರೂಪದಲ್ಲಿ ಬಂದು ಅದನ್ನು ತಿಂದು ಅದು ಲಕ್ಷ್ಮಿ ಕಣ್ಣಿಗೆ ಕಂಡು ಅದನ್ನು ಒಗೆದು ಬ್ಯಾರೆದ ಮೊಸರನ್ನ ಮಾಡಿಟ್ಲ. ಹಾಗಾಗಿ ಆಕೆ ಮಾಡಿರೋ ಅಡುಗೆದಲ್ಲಿ ಕಳ್ಳಿ ಹಾಲ ಏನು ಹಾಕಿದ್ಲ ಅದನ್ನಷ್ಟೇ ಬಂದು ಹೆಂಗೆ ಮುಟ್ಟಿದೆ ನೋಡಿ ದೇವರು. ಅದೇ ಅನ್ನೋದು ದೇವ್ರಿದಾನಂತ. ಒಳ್ಳೆಯವ್ರಿಗೆ ಒಳ್ಳೇದೇ ಆಗುತ್ತೆ, ಎಲ್ಲ ಒಳ್ಳೇದೇ ನಡೀಲಿ ಅಂತ, ಲಕ್ಷ್ಮಿ ಜೀವನದಲ್ಲಿ ಮುಂದೆಲ್ಲ ಒಳ್ಳೇದೇ ಆಗಲಿ, ಆಕೆ ಮಗುಗೆ ಯಾವುದೇ ರೀತಿ ತೊಂದರೆ ಆಗಲೇ ಇರಲಿ ಅಂತ ನೀವು ಹಾರೈಸುತ್ತಾ ಬನ್ನಿ.